ಇಂದಿನ ಜಗತ್ತು ಆಧುನಿಕವಾಗಿ ಮತ್ತು ತಾಂತ್ರಿಕವಾಗಿ ಎಷ್ಟೇ ಮುಂದುವರೆದರೂ ಅದರ ಹಿಂದೆ ವಿಶ್ವಕರ್ಮರ ತ್ಯಾಗ ಬಲಿದಾನ ಇದೆ. ಆದ್ದರಿಂದ ವಿಶ್ವಕರ್ಮರು ಜಗತ್ತಿಗೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವುದು ಎಲ್ಲರ ಕರ್ತವ್ಯ ಆಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಅವರು ಇಂದು ತಾಲೂಕಾಡಳಿತ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸಂಗೀತ ಉಪನ್ಯಾಸಕರಾದ ಸಂಜೀವ್ ಪೋತದಾರ ವಿಶ್ವಕರ್ಮದ ಬಗ್ಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ತಹಶೀಲ್ದಾರ್ ಪಟ್ಟರಾಜ ಗೌಡ ಹಾಗೂ ವೀರಶೈವ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನಮಾನ ಇವತ್ತು ಜಗತ್ತಿನಲ್ಲಿ ಕೂಡ ಸಿಕ್ಕಿರುವಂಥದ್ದು. ಹಿಂದಿನ ಕಾಲದಲ್ಲಿ ನಾವು ಹೇಳ್ತೀವಿ, ನಾವು ಹಿಂದಿನ ಕಾಲದಲ್ಲಿ ರಥಬೀದಿ ಅರಮನೆಗಳನ್ನು ಅಥವಾ ರಥಬೀದಿಗಳನ್ನು ನೋಡಿದಾಗ ಭಾಳ ಅದ್ಭುತವಾಗಿ, ಭಾಳ ಅಂದಚಂದವಾಗಿ ಅಂದಿನ ಕೆತ್ತನೆಗಳನ್ನು ನಾವು ನೋಡ್ತಿದ್ವಿ. ನಾವು ಇದೇ ನಮ್ಮ ರಾಜ್ಯದ ಮೈಸೂರು ಅರಮನೆ ಅಥವಾ ಅನೇಕ ದೇವಸ್ಥಾನಗಳನ್ನು ಆ ಕೆತ್ತನೆಯನ್ನು ನೋಡಿದಾಗ ನಾವು ಸ್ವಲ್ಪ ಹೊತ್ತು ಅಲ್ಲಿ ನಿಂತು ಯೋಚನೆ ಮಾಡಿದಾಗ, ಸಾವಿರಾರು ವರ್ಷಗಳ ಹಿಂದಿನ ಕಥೆಯನ್ನು ನೆನಪನ್ನು ಮಾಡ್ಕೊಂಡಾಗ ಅಂದಿನ ಕಾಲದಲ್ಲಿ ಯಾವ ರೀತಿಯ ಕೆತ್ತನೆ, ಆ ರೀತಿಯಲ್ಲಿ ಭಗವಂತ ಅವರಿಗೆ ಕೆತ್ತನೆಯ ಒಂದು ಸೃಷ್ಟಿಯನ್ನು, ಆ ಬುದ್ಧಿಯನ್ನು ಕೊಟ್ಟಿರ್ತಕ್ಕಂಥ ಆ ವಿಶ್ವಕರ್ಮ ಸ್ನೇಹಿತರನ್ನ, ಹಿರಿಯರನ್ನ ನಾವು ಸ್ಮರಿಸಬೇಕಾಗತ್ತೆ. ಇನ್ನು ಅನೇಕ ವಿಚಾರದಲ್ಲಿ ನಾವು ನೋಡ್ತೀವಿ. ನಾವು ಅನೇಕ ರೀತಿಯ ಇಂಜಿನಿಯರ್ಸ್, ದೊಡ್ಡ ದೊಡ್ಡ ಇಂಜಿನಿಯರ್ಸ್, ಜಿಲ್ಲೆ, ತಾಲೂಕು, ರಾಷ್ಟ್ರ ಮಟ್ಟದ ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಕೂಡ ನಾವು ನೋಡ್ತೀವಿ. ನಾವು ಅವರೆಲ್ಲ ಕಲಿಬೇಕಾದ್ರೆ, ಅವೆಲ್ಲ ಕೂಡ ಸೃಷ್ಟಿ ಆಗಬೇಕಾದ್ರೆ ನಿಮ್ಮಂಥ ಸಾವಿರಾರು ವರ್ಷಗಳ ಹಿಂದೆ ಸೃಷ್ಟಿ ಮಾಡಿರ್ತಕ್ಕಂಥ ತಮ್ಮಗಳ ಕಸುಬೇನಿದೆಯೋ, ತಮ್ಮ ಕೆಲಸಗಳೇನಿದೆಯೋ, ತಮ್ಮ ಕೆತ್ತನೆಗಳೇನಿದೆಯೋ ಅವುಗಳ ಆಧಾರದ ಅಡಿಯಲ್ಲಿ ಇಂದಿನ ನಾವು ಇಂಜಿನಿಯರ್ಸು ಮುಂದೆ ಬಂದಿದ್ದಾರೆ ಅನ್ನೋಂಥದ್ದನ್ನು ನಾನು ಭಾಳ ಹೆಮ್ಮೆಯಿಂದ ಕೂಡ ಹೇಳ್ಕೆ ಬಯಸ್ತೇನೆ. ಆದರೆ ಆ ಮೂಲ ಸೃಷ್ಟಿಕರ್ತನನ್ನು ನಾವು ನೆನಪನ್ನು ಮಾಡ್ಕೊಂಡಿಲ್ಲ ಅಂತಂದರೆ, ಸ್ಮರಿಸಿಲ್ಲ ಅಂತಂದರೆ, ಇವತ್ತೇ ನಾವು ಇಷ್ಟು ದೊಡ್ಡ ತಹಸೀಲ್ದಾರ್ ಆಫೀಸಲ್ಲಿ ನಾವು ಇದ್ದೀವಿ. ನಾವು ನೀವು ಕೂತಿರ್ತ ಆಸನಗಳಿರ್ಬೋದು, ಈ ಸುಂದರವಾಗಿರ್ತಕ್ಕಂಥ ಟೇಬಲ್ ಇವೆಲ್ಲ ನೋಡಿದಾಗ, ಅವುಗಳನ್ನ ನೋಡಿದಾಗ ಎಷ್ಟು ಅಂದ ಚಂದವಾಗಿ ಅದಕ್ಕೆ ಆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನಮ್ಮೆಲ್ಲರೂ ಕೂಡ ಒಳ್ಳೆ ಕಾರ್ಯಕ್ರಮವನ್ನು ನಾವೀಗ ಮಾಡ್ತಾಯಿದ್ವಿ. ಅಲ್ಲೂ ಕೂಡ ಅವ್ರನ್ನ ಸ್ಮರಿಸ್ತಕ್ಕಂಥ ಸನ್ನಿವೇಶ ಇದೆ ಅನ್ನೋಂಥದ್ದು ನನ್ನ ವಜ್ರ ಆಯುಧಗಳನ್ನಿರ್ಬೋದು, ಯುದ್ಧಗಳಿಗೆ ಬೇಕಾಗಿರ್ತಕ್ಕಂಥ ಅಂದಿನ ಕಾಲದಲ್ಲಿ ಇರ್ತಕ್ಕಂಥ ಅನೇಕ ಆಯುಧಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ವಿಶ್ವಕರ್ಮರು ವಿಷ್ಣುವಿನ ಸುದರ್ಶನ ಚಕ್ರ ಮತ್ತು ಇಂದ್ರನ ವಜ್ರಾಸ್ತ್ರವನ್ನ, ಶಿವನ ಅಂದಿನ ಅವರ ಪರಿಕಲ್ಪನೆಯನ್ನ ಅಂದಿನ ಕಾಲದಲ್ಲಿ ಅವರ ಆತರನ್ನು ಮಾಡಿದವಾಗ ಆ ರೀತಿಯಲ್ಲಿ ಅವರಿಗೆ ಆ ಆಲೋಚನೆಯನ್ನು ಭಗವಂತ ಅವರಿಗೆ ಕೊಡೋದ್ರ ಮುಖಾಂತರ ಇಂದು ನಾವು ಆಕಾಶದಲ್ಲಿ ಕೂಡ ಎಲ್ಲರೂ ಕೂಡ ಹಾರಾಡ್ತಿದ್ವಿ. ನಾವು ಒಂದು ಪ್ರಕಾರ ಈ ಒಂದು ಸೃಷ್ಟಿ ದೇವತೆಯ ಅಮೂರ್ತ ರೂಪವನ್ನು ಕುಶಲಕರ್ಮಿಗಳು ಹಾಗೂ ಬ್ರಹ್ಮಾಂಡವನ್ನು ಪ್ರಧಾನ ಶಿಲ್ಪಿ ಎಂದು ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವ ಜೀವ ನೆನಪನ್ನು ಮಾಡ್ಕೊಳ್ತಕ್ಕಂಥದ್ದು. ಅಂಥ ಒಂದು ಕಾಯಕವನ್ನು ಅಂದಿನಿಂದ ಇಂದಿನವರೆಗೂ ಮಾಡ್ಕೊಂಡು ಬಂದಿರತಕ್ಕಂಥ ತಮ್ಮನ್ನು ಎಷ್ಟು ಸ್ಮರಿಸಿದ್ರು ಅದು ಸಾಲದು. ಈ ವಿಶ್ವಕರ್ಮ ಜಯಂತಿಯ ಕನ್ಯಾ ಸಂಕ್ರಾಂತಿ ಎಂದು ನಾವು ಅಂದರೆ ಇದು ಸೆಪ್ಟೆಂಬರ್ 17ರಂದು ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸ್ತಾ ಇರುವಂತಹದ್ದು.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ, ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
Shri Sadguru aluminium works, Kumta Handiguna Maruti ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.